ನೀವು ರಾಜ್ಯದಲ್ಲಿರುವ ದೇವಸ್ಥಾನಗಳು ಮಾತ್ರ ಅಲ್ಲ, ಹೊರರಾಜ್ಯದಲ್ಲಿರುವ ದೇವಸ್ಥಾನಗಳಿಗೂ ಹೋಗಿ ಪೂಜೆಯನ್ನು ಮಾಡಿ ಬರುತ್ತಿದ್ದೀರಾ, ಆದರೂ ಸಹ ನಿಮ್ಮ ಕಷ್ಟಗಳು ಹೆಚ್ಚಾಗುತ್ತಿದೆ ಹೊರತು ಕಡಿಮೆಯಾಗುತ್ತಿಲ್ಲ ಎಂಬ ಅನುಭವ ನಿಮಗೆ ಆಗುತ್ತಿದ್ದರೆ ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮ್ಮ ಎಲ್ಲಾ ಕಷ್ಟಗಳು ಪರಿಹಾರ ಆಗುತ್ತದೆ. ಇಂದಿನ ಕಾಲದಲ್ಲಿ ಕರ್ನಾಟಕದ ಒಂದು ಸಣ್ಣ ಊರಿನಲ್ಲಿ ರಾಮಣ್ಣ ಎಂಬ ಒಬ್ಬ ದೈವಭಕ್ತನು ವಾಸಿಸುತ್ತಿದ್ದನು. ಅವನು ಜನ್ಮಸಿದ್ಧ ಭಕ್ತನು. ಆತನ ಮನೆಯಲ್ಲಿ ಕುಲದೇವತೆ ಶ್ರೀ ಮಂಜುನಾಥ ಸ್ವಾಮಿಯ ವಿಗ್ರಹವಿತ್ತು. ಪಿತೃಪರಂಪರೆಯಿಂದ ಅವರ ಕುಟುಂಬ ಈ ದೇವರನ್ನು ಪೂಜಿಸುತ್ತಿದ್ದರು. ಆದರೆ ದಿನಗಳು ಕಳೆದಂತೆ ರಾಮಣ್ಣನಿಗೆ ತಿರುಪತಿ ತಿಮ್ಮಪ್ಪನ ಭಕ್ತಿ ಹೆಚ್ಚು ಬೆಳೆಯಿತು. ತಿಮ್ಮಪ್ಪನ ಮಹಿಮೆ ಕೇಳಿ ಅವನು ಮನೆಯ ದೇವರನ್ನು ಕಡೆಗಣಿಸಿ ತಿರುಪತಿ ಶ್ರೀನಿವಾಸನ ಸೇವೆಯಲ್ಲಿ ತೊಡಗಿಕೊಂಡನು. ಆತನ ಹೃದಯದಲ್ಲಿ ತಿರುಪತಿ ದೇವರ ಮೇಲಿನ ಭಕ್ತಿ ದಿಗಂತವನ್ನೇ ಮುಟ್ಟಿತ್ತು. ಬೆಳಿಗ್ಗೆ ಎದ್ದು ಓಂ ವೆಂಕಟೇಶಾಯ ನಮಃ ಎಂಬ ಜಪದಲ್ಲಿ ತೊಡಗುತ್ತಿದ್ದನು. ಎಲ್ಲಾ ಕಾರ್ಯಕ್ಕೂ ಗೋವಿಂದ ಗೋವಿಂದ ಎಂಬುದು ಅವನ ಬಾಯಾರಿಕೆ ಆಗಿತ್ತು. ಒಂದು ದಿನ ತಿರುಪತಿಗೆ ಹೋಗಿ ಆತನಿಗೆ ದೇವರ ದರ್ಶನ ಪ್ರಾಪ್ತಿಯಾದ ನಂತರ ಅವನು ಕೇವಲ ತಿಮ್ಮಪ್ಪನ ಧ್ಯಾನದಲ್ಲಿ ಮಗ್ನನಾದ. ದಿನ ಕಳೆದಂತೆ ಅವನು ತನ್ನ ಮನೆದೇವರ ಪೂಜೆ ಮಾಡುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿದನು. ಅವನ ಈ ನಿರ್ಧಾರದಿಂದ ಒಂದರ ನಂತರ ಒಂದಾಗಿ ಅಪಶಕುನಗಳು ಎದುರಾಗತೊಡಗಿದವು. ಮೊದಲು ಆತನ ಹೊಲದಲ್ಲಿ ಕೃಷಿ ಸೊರಗಿತು, ಸರಿಯಾದ ಫಸಲು ಬರುತ್ತಿಲ್ಲ, ಹಸುವಿಗೆ ಕಾಯಿಲೆ ಬಂದು ಹಾಲು ಇಲ್ಲದೆ ದುಡಿಮೆಗೆ ಅಡ್ಡಿಯಾದವು. ಮನೆ ಮಂದಿಯ ಆರೋಗ್ಯವು ಹದಗೆಟ್ಟಿತು. ಆದರೂ ರಾಮಣ್ಣನ ಮನಸ್ಸು ತಿಮ್ಮಪ್ಪನ ಭಕ್ತಿಯಿಂದ ಬದಲಾಗಲಿಲ್ಲ. ಈಗಲೂ ತಿಮ್ಮಪ್ಪನೇ ನನ್ನನ್ನು ರಕ್ಷಿಸುತ್ತಾನೆ ಎಂದು ನಂಬಿದ ಆತ ಮತ್ತೊಮ್ಮೆ ತಿರುಪತಿಗೆ ಹೊರಟನು. ತಿರುಪತಿಯ ಶ್ರೀ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಮೂರು ದಿನ ಉಳಿದು ಭಕ್ತಿಪೂರ್ವಕ ಸೇವೆ ಮಾಡಿದರೂ ಅವನ ಜೀವನದಲ್ಲಿ ಬದಲಾವಣೆಯಾಗಲಿಲ್ಲ. ತಿರುಪತಿ ತಿಮ್ಮಪ್ಪನ ಮುಂದೆ ಅವನು ಕೈಮುಗಿದು ಭಕ್ತಿಯಿಂದ ಕೇಳಿದನು, ಸ್ವಾಮಿ, ನಾನು ನಿನ್ನ ಭಕ್ತ, ನಿನ್ನ ಸೇವೆಯಲ್ಲಿ ತೊಡಗಿದ್ದೇನೆ, ಆದರೆ ನನ್ನ ಕಷ್ಟಗಳೇಕೆ ಕಮ್ಮಿಯಾಗುತ್ತಿಲ್ಲ? ನಾನು ಅಂತ ಏನೂ ತಪ್ಪು ಮಾಡಿದ್ದೇನೆ ಎಂದು ದೇವರಿಗೆ ನಿರಂತರ ಪ್ರಾರ್ಥನೆ ಮಾಡಿದರೂ ಅವನ ಕಷ್ಟಗಳು ಕಡಿಮೆಯಾಗದೆ ಹೆಚ್ಚಾಗುತ್ತಲೇ ಹೋಯಿತು. ಈ ಬಾರಿ ಅವನ ವ್ಯಾಪಾರವು ಬಹಳಷ್ಟು ನಷ್ಟವಾಗಿ ವ್ಯಾಪಾರದಲ್ಲಿ ಹಿನ್ನಡೆಯಾಯಿತು. ಆತ ಗೊಂದಲಗೊಂಡು ಮತ್ತೆ ತಿರುಪತಿಯ ತಿಮ್ಮಪ್ಪನ ಬಳಿ ತೆರಳಿದ. ಅಲ್ಲಿ ತಿಮ್ಮಪ್ಪನ ಪೂಜೆಯ ನಂತರ ಅವನು ತೀವ್ರ ದೀಪಾರಾಧನೆ ಮಾಡಿ ಕಣ್ಣೀರು ಹಾಕಿದಾಗ ಬಹಳಷ್ಟು ನೊಂದು ದೇಹ ದುರ್ಬಲವಾಗಿತ್ತು. ಆತ ಸುಸ್ತಾಗಿ ಅಲ್ಲಿಯೇ ನಿದ್ರೆಗೆ ತಲುಪಿದನು. ಆಗ ತಿಮ್ಮಪ್ಪನು ಅವನ ಕನಸಿನಲ್ಲಿ ಪ್ರತ್ಯಕ್ಷನಾದನು. ರಾಮಣ್ಣ, ನೀನು ನನಗೆ ಭಕ್ತನಾದರೂ ನಿನ್ನ ಮನೆ ದೇವರನ್ನು ಮರೆಯಬಾರದು. ನಿನ್ನ ಕುಲದೇವರು ನಿನ್ನ ಕುಟುಂಬದ ರಕ್ಷಕ. ನಾನು ವಿಶ್ವದ ರಕ್ಷಕ, ಆದರೆ ನಿನ್ನ ಕುಟುಂಬದ ಭವಿಷ್ಯವನ್ನು ನೋಡಿಕೊಳ್ಳುವುದು ನಿನ್ನ ಕುಲದೇವರ ಕಾರ್ಯ. ನಾನು ಎಂದಿಗೂ ನಿನ್ನ ಜೊತೆ ಇದ್ದೇನೆ, ಆದರೆ ನಿನ್ನ ಮನೆದೇವರ ಆಶೀರ್ವಾದವೂ ಅಗತ್ಯ. ನಿನ್ನ ಕುಟುಂಬದ ಭಾಗ್ಯವೃದ್ಧಿಗೆ ಮೊದಲು ಕುಲದೇವನನ್ನು ಪೂಜಿಸು ಎಂದು ಹೇಳಿ ಶ್ರೀ ವೆಂಕಟೇಶ್ವರನು ರಾಮಣ್ಣನಿಗೆ ಆಶೀರ್ವಾದ ಮಾಡಿ ಅಂತರ್ಧಾನಿಯಾದನು. ನಿದ್ರೆಯಿಂದ ಎದ್ದ ರಾಮಣ್ಣ ತಡ ಮಾಡದೆ ವೆಂಕಟೇಶ್ವರನಿಗೆ ನಮಸ್ಕಾರ ಮಾಡಿ ತಕ್ಷಣವೇ ಊರಿಗೆ ಮರಳಿದನು. ಶ್ರೀ ಮಂಜುನಾಥನ ಪೂಜೆ ಪುನಃ ಆರಂಭಿಸಿದನು. ಕುಟುಂಬದ ಸದಸ್ಯರ ಆರೋಗ್ಯ ಸುಧಾರಿಸಿತು, ಬೆಳೆ ಚೇತರಿಸಿತು, ವ್ಯಾಪಾರ ಪುನಃ ಚುರುಕಾಯಿತು. ಪ್ರಿಯ ಭಕ್ತರೇ, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ ಕಥೆಯನ್ನು ಮುಂದುವರಿಸೋಣ.
ನಂತರ ರಾಮಣ್ಣ ತಿರುಪತಿಗೆ ಹೋಗಿ ಶ್ರೀ ವೆಂಕಟೇಶ್ವರನ ದರ್ಶನ ಪಡೆದಾಗ ದೇವರ ಕೃಪೆಯಿಂದ ಅವನು ಮನಃಶಾಂತಿ ಹೊಂದಿದನು. ತಾನು ಮಾಡಿದ್ದ ತಪ್ಪಿನ ಅರಿವು ಹೊಂದಿದವನು ಅದನ್ನು ಪೂರೈಸಲು ಒಂದು ದೊಡ್ಡ ಅನ್ನಸಂತರ್ಪಣೆಯನ್ನೇ ಆಯೋಜಿಸಿದನು. ಈ ಕಥೆಯ ತಳಹದಿ ಭಕ್ತಿಯ ತಾತ್ಪರ್ಯವನ್ನು ನಮಗೆ ತಿಳಿಸುತ್ತದೆ. ಯಾವ ದೇವರ ಮೇಲಾದರೂ ಭಕ್ತಿ ಇರಲಿ, ಆದರೆ ನಮ್ಮ ಕುಟುಂಬದ ಕುಲದೇವರನ್ನು ಮರೆಯಬಾರದು. ಎಲ್ಲಾ ದೇವರುಗಳು ಒಂದೇ ಎಂಬ ಭಾವನೆ ಇರಲಿ, ಆದರೆ ಕುಲದೇವರ ಪೂಜೆ ನಮ್ಮ ಪಿತೃಪರಂಪರೆಯಿಂದ ಬಂದ ಸಂಪ್ರದಾಯ, ಅದನ್ನು ಉಳಿಸಿಕೊಂಡು ಹೋಗಬೇಕು. ರಾಮಣ್ಣನ ಕಥೆ ಸಾಧಾರಣ ಭಕ್ತನ ಸಂಶಯ ಮತ್ತು ದೇವರ ಪರಿಹಾರವನ್ನು ತೋರುವ ಅಪೂರ್ವ ಪೌರಾಣಿಕ ಕಥೆ. ಇದು ನಾವು ನಮ್ಮ ಜೀವನದಲ್ಲಿ ಸಹ ಅನುಸರಿಸಬೇಕಾದ ನಿಜವಾದ ಧಾರ್ಮಿಕ ತತ್ವ. ಇದೇ ರೀತಿ ಹೆಚ್ಚಿನ ಧಾರ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ.